Hi friends, welcome back to Maitri's Cooking and Creations. ನಾನಿವತ್ತು ಒಣದ್ರಾಕ್ಷಿಯನ್ನು ಮಾಡೋದಕ್ಕೆ ಅಂತ ಹಸಿ ದ್ರಾಕ್ಷಿಯನ್ನು ತೊಗೊಂಡು ಬಂದು ಅದನ್ನು ಚೆನ್ನಾಗಿ ಉಪ್ಪು ಹಾಕಿ 2-3 ಸಲ ತೊಳ್ಕೊಳ್ತಾ ಇದ್ದೀನಿ. ಈ ದ್ರಾಕ್ಷಿಗೆ ಜಾಸ್ತಿ ಕೀಟನಾಶಕಗಳನ್ನು ಹೊಡಿತಾರೆ, ಅದಕ್ಕೋಸ್ಕರ ನಾವು ದ್ರಾಕ್ಷಿಯನ್ನು ತೊಗೊಂಡು ಬಂದರೆ ಯಾವಾಗಲೂ ಉಪ್ಪಲ್ಲಿ ನೆನೆಸಿಟ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ನಾನು ಇವತ್ತು ಇದರಿಂದ ಒಣದ್ರಾಕ್ಷಿಯನ್ನು ಮಾಡ್ತಾಯಿದ್ದೀನಿ. ಒಣದ್ರಾಕ್ಷಿಯನ್ನು ಮಾಡೋದಕ್ಕೆ ಅಂತ ನಾನು ಚೆನ್ನಾಗಿ ತೊಳ್ಕೊಂಡೆಲ್ಲ ಮಾಡಿಕೊಂಡು ನಂತರ ನಾನು ಇದನ್ನು ಸ್ಟೀಮಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಕುಕ್ಕರ್ನಲ್ಲಿ ನಾನು ಸ್ಟೀಮಲ್ಲಿ ದ್ರಾಕ್ಷಿಯನ್ನು ಬೇಯಿಸ್ಕೋತೀನಿ. ತುಂಬ ವಿಷಲ್ ಹೊಡೆಸ್ಬೇಕು ಅಂತಿಲ್ಲ, ವಿಷಲ್ ಹೊಡಿಲಿಕ್ಕೆ ಬಂತು ಅಂದ ಕೂಡಲೇ ಆಫ್ ಮಾಡಿದರೆ ಸಾಕು ಆ ಟೈಮ್ನಲ್ಲಿ. ನಂತರ ನಾನು ಇವತ್ತು ಅಡುಗೆಗಳನ್ನು ಕೂಡ ತುಂಬಾ ಮಾಡ್ತಾಯಿಲ್ಲ. ಇವತ್ತು ಯಾಕೋ ಅಡುಗೆ ಮಾಡೋದಕ್ಕೆ ಬೇಜಾರಾಗಿಬಿಟ್ಟಿತ್ತು, ಅದಕ್ಕೋಸ್ಕರ ನಾನು ಇವತ್ತು ಒಂದು ಪಲಾವ್ ಮಾಡಿದೆ. ಪಲಾವ್ ಜೊತೆಗೆ ಮೊಸರು ಬಜ್ಜಿ ಮತ್ತೊಂದು ಮೂಲಂಗಿ ಸಲಾಡ್, ಇಷ್ಟೇ ಅಡುಗೆಯನ್ನು ಮಾಡಿದೆ ಇವತ್ತು. ಸೆಕೆ ಬೇರೆ ಅಲ್ವಾ, ಊಟ ಮಾಡೋದು ಬೇಡ ಅಂತ ಅನಿಸುತ್ತೆ, ಅಡುಗೆ ಮಾಡಲಿಕ್ಕೂ ತುಂಬಾ ಬೇಜಾರಾಗಿತ್ತು, ಅದಕ್ಕೋಸ್ಕರ ಈ ತರಹ ಮಾಡಿದೆ. ನಾನು ಪಲಾವ್ ಮಾಡೋದಕ್ಕೆ ಅಂತ ಮನೆಯಲ್ಲೇ ನಾನು ಮಸಾಲೆಯನ್ನು ನಾನೇ ಮಿಕ್ಸ್ ಮಾಡ್ಕೋತೀನಿ ಮಿಕ್ಸಿನಲ್ಲಿ. ನಾನು ಅದರ ವಿಡಿಯೋವನ್ನು ಮಾಡೋದಕ್ಕೆ ಮರೆತುಬಿಟ್ಟೆ. ಈರುಳ್ಳಿಯನ್ನು ಹೆಚ್ಕೊಂಡೆ, ಅದ್ರ ಜೊತೆಗೆ ಒಂದೆರಡು ಬೆಳ್ಳುಳ್ಳಿಯನ್ನು ಕೂಡ ಹಾಕಿ ನಾನು ಚಾಪ್ ಮಾಡಿಕೊಂಡೆ ಈರುಳ್ಳಿ ಜೊತೆಗೇ. ಹಾಗೆ ನಾನು ಮೂಲಂಗಿ ಮತ್ತು ಸೌತೆಕಾಯಿ ಎಲ್ಲವನ್ನು ಚಾಪರ್ನಲ್ಲಿ ಚಾಪ್ ಮಾಡ್ಕೋತೀನಿ. ಹಾಗೆ ನಾನು ಮಿಕ್ಸಿ ಜಾರ್ನಲ್ಲಿ ನಾನು ಒಂದೆರಡು ಲವಂಗ, ಸಣ್ಣ ಚೂರು ಚಕ್ಕೆಯನ್ನು ಹಾಕ್ತೀನಿ. ಹಾಗೆ ಒಂದು ಚಮಚದಷ್ಟು ಧನಿಯಾ ಹಾಕ್ತೀನಿ, ಒಂದು ಚಮಚ ಜೀರಿಗೆ, ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ತೀನಿ, ಹಸಿಮೆಣಸು ಅಥವಾ ಸೂಜಿ ಮೆಣಸನ್ನು ಹಾಕ್ಕೋತೀನಿ. ಇವನ್ನೆಲ್ಲವನ್ನು ಹಾಕಿ ನಾನು ಅದನ್ನು ಮೊದಲು ನಾನು ನಾರ್ಮಲಾಗಿ ಪೌಡರ್ ಮಾಡ್ಕೋತೀನಿ. ನಂತರ ಅದಕ್ಕೆ ನಾನು ಸ್ವಲ್ಪ ಪುದೀನ ಅಥವಾ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಹಾಕಿ ನಾನು ಮಿಕ್ಸಿನಲ್ಲಿ ಒಂದು ಸಲ ರುಬ್ಕೋತೀನಿ. ಹಸಿ ತೆಂಗಿನಕಾಯಿ ತುರಿ ಜೊತೆಗೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕ್ತೀನಿ, ಒಂದು ಕಾಲು ಕಪ್ನಷ್ಟು. ನಂತರ ರುಬ್ಬಿದ ಮಿಶ್ರಣವನ್ನು ನಾನು ಫಸ್ಟು ಸ್ವಲ್ಪ ತುಪ್ಪವನ್ನು ಹಾಕಿ ಒಗ್ಗರಣೆ ಮಾಡ್ಕೋತೀನಿ, ಜೀರಿಗೆಯನ್ನು ಹಾಕಿ. ನಂತರ ಆ ರುಬ್ಬಿದ ಮಿಶ್ರಣವನ್ನು ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೇನೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ನಾನು ಚಾಪ್ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಕೂಡ ಹಾಕಿ ಫ್ರೈ ಮಾಡಿ, ನಂತರ ಬಾಸ್ಮತಿ ಅಕ್ಕಿಯನ್ನು ಅರ್ಧ ಗಂಟೆ ಮೊದಲು ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ನಾನು ಫ್ರೈ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಕೂಡ ಹಾಕಿದೆ. ಆಮೇಲೆ ಸ್ವಲ್ಪ ಕ್ಯಾರೆಟನ್ನು, ಹೆಚ್ಚಿರುವಂಥ ಕ್ಯಾರೆಟ್ ಹಾಕಿದೆ, ಹೆಚ್ಚಿದ್ದ ಬ್ರೋಕೊಲಿಯನ್ನು ಕೂಡ ಹಾಕಿದೆ. ಈ ಬ್ರೋಕೊಲಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಲಿವರನ್ನು ಚೆನ್ನಾಗಿಡುವಲ್ಲಿ ಇದನ್ನು ನಾವು ವಾರಕ್ಕೊಂದ್ಸಲ ಆದರೂ ತಿಂತಾ ಇರಬೇಕು ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ನಾನಂತೂ ವಾರಕ್ಕೊಮ್ಮೆ ಆದರೂ ಇದರ ಯಾವುದಾದ್ರೂ ಅಡುಗೆಯನ್ನು ಮಾಡ್ತೀನಿ. ಪಲಾವಿಗೆ ಹಾಕ್ತೀನಿ, ಪಲ್ಯ ಮಾಡ್ತೀನಿ, ಇಲ್ಲ ಬೇರೆ ಏನಾದರೂ ಅಡುಗೆಗಳನ್ನು ಮಾಡ್ತೀನಿ. ನಂತರ ನಾನು ಇದಕ್ಕೆ ಉಪ್ಪು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರನ್ನು ಕೂಡ 1:2, 1ಕ್ಕೆ 2 ಅಳತೆಯ ನೀರನ್ನು ಹಾಕಿ, ಹಾಗೆ ಸ್ವಲ್ಪ ಲಿಂಬು ರಸವನ್ನು ಕೂಡ ಹಾಕಿ ನಾನು ಬೇಯಲಿಕ್ಕೆ ಇಟ್ಕೊಂಡೆ. ಹಾಗೆ ನಾನು ಇವತ್ತು ಬೆಳಗ್ಗೆ ತಿಂಡಿಗೂ ಕೂಡ ಅಷ್ಟೇ, ದಿನಾಲೂ ದೋಸೆ, ಇಡ್ಲಿ, ರೊಟ್ಟಿ ಈ ಥರದ್ದೇ ಮಾಡ್ತೀವಿ. ನಾನು ಇವತ್ತು ಅಪರೂಪಕ್ಕೆ ಅಂತ ಶಾವಿಗೆ ಉಪ್ಪಿಟ್ಟನ್ನು ಮಾಡಿದೆ. ನಮ್ಮ ಮನೆಯಲ್ಲಿ ಉಪ್ಪಿಟ್ಟು ಮಾಡೋದನ್ನೇ ಕಡಿಮೆ, ವರ್ಷಕ್ಕೊಮ್ಮೆ ಮಾಡ್ತೀನಿ ನಾನು. ಅದರಲ್ಲೂ ಇವತ್ತು ನಾನು ಶಾವಿಗೆ ಉಪ್ಪಿಟ್ಟನ್ನು ಮಾಡಿದೆ. ನನಗೆ ಇವತ್ತು ತಿಂಡಿ ಮಾಡೋದಕ್ಕೂ ಯಾಕೋ ಬೇಜಾರಾಗಿತ್ತು, ಅದಕ್ಕೋಸ್ಕರ ಇವತ್ತು ಶಾವಿಗೆ ಉಪ್ಪಿಟ್ಟಿಗೂ ಅಷ್ಟೇ ನಾನು ಈರುಳ್ಳಿಯನ್ನಷ್ಟೇ ಹಾಕಿ ಮಾಡಿದ್ದೀನಿ, ಬೇರೆ ಯಾವುದೇ ತರಕಾರಿಯನ್ನು ಹಾಕಿಲ್ಲ.
ಅದು ಒಂದು ಮಾಡಿದೆ, ಬೇಗ ಬೇಗ ಕೆಲಸ ಆಗುತ್ತೆ ಅಂತ. ಹಾಗೆ ನಾನು ಇಲ್ಲಿ ಮೂಲಂಗಿಯ ಮೊಸರು ಬಜ್ಜಿಯನ್ನು ಕೂಡ ಮಾಡಿದೆ. ಮೊಸರು ಬಜ್ಜಿ ಅಲ್ಲ, ಸಾರಿ, ಮೂಲಂಗಿಯ ಸಲಾಡ್ ಅಷ್ಟೇ ಮಾಡಿದ್ದೀನಿ. ಮೊಸರು ಬಜ್ಜಿಗೆ ನಾನು ಸೌತೆಕಾಯಿ ಮತ್ತು ಈರುಳ್ಳಿ ಮತ್ತು ದಾಳಿಂಬೆ ಇವಿಷ್ಟನ್ನು ಸೇರಿಸಿ ಮೊಸರು ಬಜ್ಜಿಯನ್ನು ಕೂಡ ಮಾಡಿದೆ. ನಾನು ಇದಕ್ಕೆಲ್ಲ ಹಸಿ ಮೆಣಸಿನ ಪೇಸ್ಟ್, ಅಂದರೆ ಸೂಜಿ ಮೆಣಸಿನ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ನಾನು ನಿಮಗೆ ಆಲ್ರೆಡಿ ಸೂಜಿ ಮೆಣಸಿನ ಪೇಸ್ಟನ್ನು ನಾನು ಉಪಯೋಗಿಸ್ತೀನಿ ಅಂತ ಹೇಳಿದ್ದೀನಲ್ವ, ಅದನ್ನೇ ನಾನು ಉಪಯೋಗಿಸ್ತಾ ಇದ್ದೀನಿ ಎಲ್ಲ ಅಡುಗೆಗಳಿಗೂ. ನೋಡಿ, ಇವಾಗ ಈ ಪಲಾವ್ ಬೆಂದಿದೆ, ಇವಾಗಿನ ಬಿಸಿ ಬಿಸಿಯಾಗಿದೆ. ಜಸ್ಟ್ ಇವಾಗಷ್ಟೇ ನಾನು ಕುಕ್ಕರನ್ನು ಓಪನ್ ಮಾಡಿದೆ. ಇದು ಬೆಳಗ್ಗೆ ಇವತ್ತೆಲ್ಲ ಕೆಲಸನೂ ಬೆಳಗ್ಗೆನೇ ಮುಗಿದ್ಬಿಡ್ತು. ಯಾಕೆಂದರೆ ಬೆಳಗ್ಗೆ ಒಂದ್ಸಲ ನಾನು ಪಲಾವ್ ಮಾಡಿಬಿಟ್ರೆ ಮಧ್ಯಾಹ್ನಕ್ಕೂ ಅದೇ ಆಯಿತು ಇವತ್ತು. ಇನ್ನು ಸಾಯಂಕಾಲ ಬೇರೆ ಏನಾದರೂ ಮಾಡಬೇಕು ಅಷ್ಟೆ. ಅದಕ್ಕೋಸ್ಕರ ಇವತ್ತು ನಾನು ಬೇಗ ಬೇಗ ಏನೋ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ. ಎಲ್ಲ ದಿನವೂ ನಮಗೆ ಅಡುಗೆ ಮಾಡೋದಕ್ಕೆ ಒಂದೇ ಥರ ಮೂಡಿರಲ್ಲ, ಒಂದೊಂದು ದಿನ ಬೇಜಾರಾಗಿರುತ್ತೆ. ಅವತ್ತು ಈ ಥರ ಏನಾದರೂ ಸ್ವಲ್ಪ ಚೇಂಜ್ ಮಾಡ್ಕೊಳ್ಬೋದು. ನೋಡಿ, ಇವಾಗ ಇಲ್ಲಿ ಮೊಸರು ಬಜ್ಜಿ ಕೂಡ ನಾನು ರೆಡಿ ಮಾಡಿದೆ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ನೋಡಿ, ಇಲ್ಲಿ ಶಾವಿಗೆ ಉಪ್ಪಿಟ್ಟನ್ನು ಕೂಡ ನಾನು ಮಾಡಿದೆ. ಬೆಳಗ್ಗೆ ಅಂತಂದರೆ ನನಗೆ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ವಿಡಿಯೋ ಮಾಡೋದಕ್ಕೆ ಆಗಲ್ಲ, ಯಾಕೆಂದರೆ ಎಲ್ಲನೂ ಹೊರಗಡೆನೇ ಇರುತ್ತೆ. ನಾನು ಹಾಗಾಗೇ ವಿಡಿಯೋ ಮಾಡ್ತಾ ಇರ್ತೀನಿ. ಬೆಳಗ್ಗೆ ಅದೆಲ್ಲ ಮಾಡ್ತಾಯಿದ್ರೆ ನನಗೆ ಅಡುಗೆ ಮಾಡೋದಕ್ಕೆ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಅಡುಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ನಂತರ ನಾನು ಅಡುಗೆ ಮನೆಯನ್ನೆಲ್ಲವನ್ನು ಕ್ಲೀನ್ ಮಾಡಿ ಇಟ್ಕೋತೀನಿ. ನೋಡಿ, ಇವಾಗ ಈ ದ್ರಾಕ್ಷಿನ ನೀವು ನೋಡ್ಬೋದು. ಇದು ಇವಾಗ ನಾನು ಬೇಯಿಸಿದಂಥ ದ್ರಾಕ್ಷಿ ಕುಕ್ಕರ್ನಲ್ಲಿ, ಇದು ಒಂದು ದಿನ ಬಿಸಿಲಿಗೆ ಒಣಗಿಸಿದಂಥ ದ್ರಾಕ್ಷಿ. ವ್ಯತ್ಯಾಸವನ್ನು ನೀವು ನೋಡ್ಬೋದು. ನಾನು ಈ ಥರ ಬಟ್ಟೆಯನ್ನು ಮುಚ್ಚಿಟ್ಟು ದ್ರಾಕ್ಷಿಯನ್ನು ಒಣಗಿಸ್ತೀನಿ, ಯಾಕೆಂದರೆ ಆ ದ್ರಾಕ್ಷಿಯ ಮೇಲ್ಗಡೆ ಗಲೀಜೆಲ್ಲ ಬರುತ್ತೆ ಅಂತ, ಧೂಳೆಲ್ಲ ಕೂತ್ಕೊಳ್ಳುತ್ತಲ್ವ, ಅದಕ್ಕೋಸ್ಕರ. ಮತ್ತು ಆ ದ್ರಾಕ್ಷಿನ ನಮಗೆ ವಾಶ್ ಮಾಡುವಂಥ ಕೆಲಸ ಇರಲ್ಲ. ನೋಡಿ, ಇವಾಗ ನೋಡಿ, ಇದು 3 ದಿನ ಒಣಗಿಸಿದಂತಹ ದ್ರಾಕ್ಷಿ, 3 ದಿನ ಬಿಸಿಲಿಗೆ ಒಣಗಿಸಿರುವಂತಹ ದ್ರಾಕ್ಷಿ. ಇದನ್ನು ಇನ್ನು ಒಂದು 4 ದಿನ ನಾವು ಹಾಗೆಯೇ ಬಿಸಿಲಲ್ಲಿ ಇಡುವ ಅವಶ್ಯಕತೆ ಇಲ್ಲ, ನೆರಳಲ್ಲಿ ಒಣಗಿಸಿದ್ರೆ ಇವಾಗ ಈ ಒಣ ದ್ರಾಕ್ಷಿ ರೆಡಿ ಆಗುತ್ತೆ. ನಮಗೆ ಇದು ಜಾಸ್ತಿ ರೇಟ್ ಅಂತ ಅನಿಸಿದ್ರು ನಾರ್ಮಲಾಗಿ ತೊಗೊಳ್ಳುವಂಥ ದ್ರಾಕ್ಷಿಗಿಂತನೂ ನಾವೇ ಕ್ಲೀನಾಗಿ ಮಾಡಿರ್ತೀವಲ್ವ ಮನೆಯಲ್ಲಿ ಅನ್ನುವಂತಹ ಒಂದು ಖುಷಿ ಇರುತ್ತೆ ಅಲ್ವಾ. ಈ ದ್ರಾಕ್ಷಿನ ನಾವು ಯಾವುದೇ ಅಡುಗೆಗೆ ಹಾಕೋದಿದ್ರೂ ಮತ್ತೆ ನಾವು ವಾಶ್ ಮಾಡಿ ಹಾಕಬೇಕು ಅನ್ನುವಂತಹ ಸಮಸ್ಯೆ ಇರಲ್ಲ. ನಾವು ಈ ಮಾರ್ಕೆಟಿಂದ ತೊಗೊಬಂದಂಥ ದ್ರಾಕ್ಷಿಯನ್ನು ಒಂದ್ಸಲ ವಾಶ್ ಮಾಡಿದರೆ ನಮಗೇನೆ ಗೊತ್ತಾಗುತ್ತೆ ಎಷ್ಟೊಂದೆಲ್ಲ ಧೂಳಿರುತ್ತೆ ಅಂತ. ಅದಕ್ಕೋಸ್ಕರ ನಾನು ಪ್ರತಿ ವರ್ಷವೂ ಒಂದ್ಸಲ ಆದರೂ ಈ ಒಣ ದ್ರಾಕ್ಷಿಯನ್ನು ಮಾಡಿ ಇಟ್ಕೋತೀನಿ. ಇದು ಖಾಲಿ ಆದ ನಂತರ ಮತ್ತೆ ಮಾರ್ಕೆಟಿಂದ ತೊಗೊಂಬಂದ್ಕೊಳ್ಳೋಕ್ಕಾಗತ್ತಲ್ವ. ಇದು ನೋಡಿ, ಇವಾಗ ಈ ದ್ರಾಕ್ಷಿ ಪೂರ್ತಿಯಾಗಿ ಒಣಗಿದಂತಹ ದ್ರಾಕ್ಷಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು, ಚೆನ್ನಾಗಾಗಿದೆ. ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಿಮಗೂ ವಿಡಿಯೋ ಇಷ್ಟ ಆದರೆ ನೀವು ಕೂಡ ಒಣದ್ರಾಕ್ಷಿಯನ್ನು ಕೂಡ ಮಾಡಿ ನೋಡಿ. ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ.